Performing Arts and Indic Studies at Reva University. ಅಲ್ಲಿ ಒಳಗಡೆ ಹೋಗ್ತಾ ಇದ್ದಾಗೆ ಒಂದು ಐದಾರು ಮೆಟ್ಲು ಜಾರಿ ಬಿದ್ದೆ ನವೆಂಬರ್ ಸೆಕೆಂಡ್. ಆ್ಯಂಡ್ ನಂದು ಲೆಫ್ಟ್ ಲೆಗ್ಗಲ್ಲಿ ಆ್ಯಂಕಲ್ ಹೇರ್ಲೈನ್ ಫ್ರ್ಯಾಕ್ಚರ್, ರೈಟ್ ಲೆಗ್ಗಲ್ಲಿ ಲಿಗಮೆಂಟ್ ಇಂಜುರಿ. ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು. Then doctor told me six months ಜಾಸ್ತಿ ಎಂಥದ್ದು ಮಾಡಲಿಕ್ಕಿಲ್ಲ, ಡ್ಯಾನ್ಸು ಮರ್ತು ಬಿಡಿ, ಆರು ತಿಂಗಳು ಮಾಡಬೇಡಿ, then you come back. But I took such a decision that I would not take much of allopathy. ಆ ಕ್ಷಣಕ್ಕೆ ಒಂದು ಹತ್ತು ದಿನ ಅಲೋಪತಿ ತಗೊಂಡೆ. Then I went for naturotherapy and Ayurveda and other Indian medical system. And today I am performing Varnam. ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಇದಕ್ಕಿಂತ ಚೆನ್ನಾಗಿ ಮಾಡ್ಬೋದು ಡ್ಯಾನ್ಸ್. ಮಾಸ್ಟ್ರಿದ್ದಾರೆ, ದೇವರಂತವರು, ಅಕ್ಕ ಇದ್ದಾರೆ. ನನಗೆ ಯಾವತ್ತೂ ನಾನು ಹಾಸ್ಟೆಲಲ್ಲಿ ಇದ್ದೆ ಹೆಚ್ಚು ಇಲ್ಲಿ ಬರ್ತಾ ಇದ್ದಾಗ, I never missed my family because this was my family. We used to go for performances. Night ನಾವು ಇಲ್ಲಿ ಉಳ್ಕೊಳ್ತಿದ್ವಿ. ನಾನು ಇವತ್ತಿಗೂ ನಮ್ಮ ಮನೇಲಿ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇರ್ತೇನೆ, ಅಕ್ಕ ಮಾಡಿದಷ್ಟು ಚೆನ್ನಾಗಿರೋ ಪತ್ರೊಡೆ ನಾನು ಲೈಫಲ್ಲಿ ತಿನ್ನಲಿಲ್ಲ ಅಂತ. To let me be very honest, ನಾನು ಮುಖಸ್ತುತಿ ಮಾಡ್ತಾ ಇಲ್ಲ, ಮನೆಯವ್ರಿಗೂ ನೀವು ಕೇಳ್ಬೋದು. ಆಮೇಲೆ ಮಾಸ್ಟ್ರಂತೂ ನಾವೆಷ್ಟು ಗಲಾಟೆ ಮಾಡ್ತಾಯಿದ್ರು ಅವ್ರು ಏನೂ ಹೇಳ್ತಾ ಇರಲಿಲ್ಲ. ಡ್ಯಾನ್ಸ್ ಕ್ಲಾಸಲ್ಲಿ ಮಾತ್ರ ಸ್ಟ್ರಿಕ್ಟು, ಕುತ್ಕೊಳ್ಳ ಅಂತ ಹೇಳ್ತಿದ್ರು. ತಾಳ ತಪ್ಪಿದ್ರೆ ತಾಳ ತಪ್ಪಾಯಿತು ಹೇಳ್ತಿದ್ರು. ಆದರೆ ಜಾಸ್ತಿ ಬೈಲಿಲ್ಲ, ನಿಜಕ್ಕೂ ಜಾಸ್ತಿ ಬೈಲಿಲ್ಲ ಸರ್. ಆಮೇಲೆ it's kind of coming back home for me. ನೀವೆಲ್ಲರೂ ಒಂದು ಗಮನದಲ್ಲಿ ಇಟ್ಕೊಳ್ಬೇಕು, ನೀವು ಎಂಜಿನಿಯರಿಂಗ್ ಮಾಡ್ತಾ ಇರ್ಬೋದು, ಮೆಡಿಕಲ್ ಮಾಡ್ತಾ ಇರ್ಬೋದು, I A S ಮಾಡ್ತಾ ಇರ್ಬೋದು, ಪಿ ಜಿ ನೀಟ್ ತಗೊಳ್ತಾ ಇರ್ಬೋದು, but this is also our life line. This is for life, that is for few years. And of course I am not telling that should be the back burner, no. ಇದನ್ನು ಒಟ್ಟಿಗೆ ತಗೊಂಡು ಹೋಗುವಂತಹ ಒಂದು ಇಚ್ಛಾಶಕ್ತಿ ಇರಬೇಕು. ಮನೇಲಿ ಹೇಳ್ತಾರೆ, even I tell my daughter ಓದು ಅಂತ, ಜೊತೆಗೆ ಸಂಗೀತ ಡ್ಯಾನ್ಸು ಸ್ವಲ್ಪ ಮಾಡ್ತಾ ಇದ್ದಾಳೆ. But it is our responsibility to excel in both the fields, education and dance. Dance itself is education. ನಿಮಗೆಲ್ಲರಿಗೆ ಗೊತ್ತಿಲ್ಲ, ಆಕ್ಸ್ಫರ್ಡ್, ಕೇಂಬ್ರಿಡ್ಜ್ ಯೂನಿವರ್ಸಿಟಿ, ಹ್ಯಾಂಬರ್ಗ್ ಯೂನಿವರ್ಸಿಟಿಯಲ್ಲಿ ನಾಟ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಎಷ್ಟೊಂದು ರಿಸರ್ಚ್ ಆಗ್ತಾ ಇದೆ. ನಾಟ್ಯಶಾಸ್ತ್ರ is not just for dance. There is astronomy, there is architecture, there is lot of science behind Natyashastra principles. ನನಗೆ ಒಬ್ಬರು ಡಾಕ್ಟ್ರ್ ಹೇಳ್ತಾ ಇದ್ರು, ಡಾಕ್ಟ್ರುಗಳು ನಾಟ್ಯಶಾಸ್ತ್ರ ಓದಬೇಕು ಅಂತ.
So my sincere request to all youngsters, ಕೇಳ್ಕೊಳ್ಳಿ ಕೇಳ್ಕೊಳ್ಳಿ, ಡಾನ್ಸ್ ಕಲಿಬೇಕು, ಮ್ಯೂಸಿಕ್ ಕಲಿಬೇಕು, ಅದರಲ್ಲಿ ಇರುವಂತಹ ಸೈನ್ಸ್, ಅದರಲ್ಲಿ ಇರುವಂತಹ ಮ್ಯಾಥ್ಸನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಬೇಕು, ಪ್ರೋಗ್ರಾಮ್ಗಳಿಗೆ ಹೋಗಬೇಕು. Let me be very honest, ನೀವೆಲ್ಲರೂ ಬೆಂಗಳೂರಿಗೆ ಹೋಗಿ ಡೆಲ್ಲಿಗೆ ಹೋಗಿ ಪ್ರೋಗ್ರಾಮ್ ಕೊಡ್ತೇನೆ ಅಂತ ಅಂದ್ಕೊಂಡ್ರೆ it has its own cost, thousands of rupees you have to spend for programs. You won't believe, ನನಗೆ ಸರ್ ಎಂತಹ ಒಂದು ಅವಕಾಶ ಕೊಡ್ತಾಯಿದ್ರು ಅಂದರೆ ಪ್ರೋಗ್ರಾಮ್ಗಳಲ್ಲಿ ಹೋಗಿ ದೊಡ್ಡ ದೊಡ್ಡ ಡಾನ್ಸ್ ಕಾಂಪೋಸಿಷನ್ಸು, ವರ್ಣಗಳನ್ನು ಎಲ್ಲ ಮಾಡ್ತಾಯಿದ್ವಿ. ಅಕ್ಕ ನೋಡಿರ್ತಾರೆ. ನಮ್ಗೆ ಅಂಥ ಒಂದು ಸುವರ್ಣಾವಕಾಶ ತುಂಬ ಕಡಿಮೆ ಜೀವನದಲ್ಲಿ ಸಿಗೋದು ನಂತರ. ಆದ್ದರಿಂದ make the utilise that opportunity, make the most of it. ಆಯಿತಾ? ಕ್ಲಾಸ್ ತಪ್ಪಿಸ್ಬೇಡಿ. ಪ್ರೋಗ್ರಾಮ್ ಪ್ರೋಗ್ರಾಮ್ಗಳಲ್ಲಿ ಎಂತೆಂಥ ಒಂದು ಅದ್ಭುತ ಕಲಾವಿದರೆಲ್ಲ ಬಂದು ಡಾನ್ಸ್ ಮಾಡ್ತಾರೆ. ಕಲಿಯುವಂಥದ್ದು ಸುಮಾರು ಉಂಟು. ನಾವು ನೋಡಿ ಎಷ್ಟೊಂದು ಪಾಠ ಹೇಳಿಕೊಡ್ತಾರೆ, ಅದರಲ್ಲಿ ಕಲಿಬೇಕು, ನೋಡಿ ಕಲಿಬೇಕು, ನಂತರ ಪ್ರಾಕ್ಟೀಸ್ ಮಾಡಿ ಅಳವಡಿಸಿಕೊಳ್ಬೇಕು. ಇದೆಲ್ಲ ನಾವು ಕಲಿಯುವಷ್ಟೊತ್ತಿಗೆ ಸ್ವಲ್ಪ ಟೈಮ್ ಮೀರಿತ್ತು ಅಲ್ವಾ? ಈಗ ನಿಮಗೆಲ್ಲ ಸುವರ್ಣಾವಕಾಶ. ಸೊ ಹೌದು, ಈಗ ಎಷ್ಟೊಂದಿದೆ. ಆಮೇಲೆ ದಯವಿಟ್ಟು ನೀವು ಯೂಟ್ಯೂಬ್ ನೋಡಿ ಡಾನ್ಸ್ ಕಲಿತೀರಾ ಅಂತ ಅಂದ್ಕೊಳ್ಬೇಡಿ, ಸಾಧ್ಯ ಇಲ್ಲ. ಕಲಿಬೋದು ಒಂದು ಹಂತಕ್ಕೆ. ಹಾಂ, ಒಂದು ಹಂತಕ್ಕೆ ಬಂದ ಮೇಲೆ ನೀವು ಸುಮ್ಮನೆ ಒಂದು ಯೂಟ್ಯೂಬಲ್ಲಿ ಅವ್ರು ಹೇಗೆ ಮಾಡಿದ್ದಾರೆ, ಅಲ್ಲರ್ಮೇಲಿ ಹಳ್ಳಿ ಅವ್ರು ಹೇಗೆ ಮಾಡಿದ್ದಾರೆ, ಪದ್ಮ ಸುಬ್ರಹ್ಮಣ್ಯಂ ಪದ್ಮಕ್ಕ ಅವ್ರು ಹೇಗೆ ಮಾಡಿದ್ದಾರೆ ಅಂಥದ್ದೆಲ್ಲ ನೋಡಿ ನೋಡಿ ಕಲೀರಿ. ಅವರ ನೋಡಿ ಹಾಗೆ ಕಲಿತೇನೆ ಅಂತ ಹೇಳಿದರೆ that will be a biggest failure. So ಸುಮ್ಮನೆ ಒಂದು ಚೂರು ನೋಡ್ಲಿಕ್ಕೆ ಅಡ್ಡಿಲ್ಲ, ನೋಡಿ, ಖಂಡಿತ ನೋಡಬೇಕು. ಮತ್ತು ಗುರುಗಳ ಹತ್ರ ಕಲಿಬೇಕು. ಗುರುಮುಖೇನ ಕಲಿತ್ರೆಯೇ ಒಂದು ಸಿದ್ಧಿ ಲಭಿಸೋದು. ಅದು ನಾನು ಎಕ್ಸ್ಪೀರಿಯನ್ಸಲ್ಲಿ, ನನ್ನ ಅನುಭವದಲ್ಲಿ ಕಂಡುಕೊಂಡಿರುವಂಥದ್ದು ನಿಮಗೆ ಹೇಳ್ತಾ ಇದ್ದೀನಿ. ಮುಂದೆ ಒಂದು ಚಿಕ್ಕ ಅಭಿನಯ ಪೀಸ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಮಂಗಳೂರಿಗೆ ಬರ್ತಾ ಇದ್ದೇನೆ ಅಂದ್ಬಿಟ್ಟು ಅದನ್ನು ಆರಿಸ್ಕೊಂಡೆ. ಶೂರ್ಪಣಖ ಅನ್ನುವಂಥದ್ದು ಸಂದೇಶ್ ಭಾರ್ಗವ ಅವರ ಸಂಗೀತ ಇದೆ ಅದರಲ್ಲಿ. ಮೈಸೂರಿನ ಶೂರ್ಪಣಖ, ಸ್ವಲ್ಪ ಯಕ್ಷಗಾನ ಬೇಸ್ಡ್ ಸಂಗೀತ ಅದರಲ್ಲಿ.
ರಾಮ್ ಕಾಲಾತ್ಮಕ ಪರಮೇಶ್ವರ ರಾಮ್ ಶುದ್ಧ ಬ್ರಹ್ಮ ಪರಾತ್ಪರ ರಾಮ್ ಕಾಲಾತ್ಮಕ ಪರಮೇಶ್ವರ ರಾಮ್ ಶುದ್ಧ ಬ್ರಹ್ಮ ಪರಾತ್ಪರ ರಾಮ್ ಕಾಲಾತ್ಮಕ ಪರಮೇಶ್ವರ ರಾಮ್ ರಾಮ ರಾಮ ಜಯ ರಾಜ ರಾಮ್ ರಾಮ ರಾಮ ಜಯ ಸೀತಾರಾಮ್ ರಾಮ ರಾಮ ಜಯ ರಾಜ ರಾಮ್ ರಾಮ ರಾಮ ಜಯ ಸೀತಾರಾಮ್. ಸಗ ಮ ಪ ಮ ಪ ಮ ಗ ಮ ಪ ನಿ ಪ ನಿ ಪ ಮ ಪ ನಿ ಸ ಗ ಸ ಗ ಸ ನಿ ನಿ ಸ ಗ ಸ ಗ ಸ ನಿ ಸ ಗ ಮ ಪ ಮ ಪ ಮ ಗ ಮ ಪ ನಿ ಪ ನಿ ಪ ಮ ಪ ನಿ ಸ ಗ ಸ ಗ ಸ ನಿ ನಿ ಸ ಗ ಸ ಗ ಸ ನಿ ಸ ಗ ನಿ ಸ ಪ ನಿ ಮ ಪ ಗ ಮ ಸ ಗ ನಿ ಸ ಗ ಮ ನಿ ಸ ಗ ಮ ಪ ಸ ಗ ಮ ಪ ನಿ ಗ ಮ ಪ ನಿ ಸ ನಿ ಸ ಗ ಮ ಪ ಸ ಗ ಮ ಪ ನಿ ಗ ಮ ಪ ನಿ ಸ ನಿ ಸ ಗ ಮ ಪ ಸ ಗ ಮ ಪ ನಿ ಗ ಮ ಪ ನಿ ಸ. ಕಲ್ಯಾಣ ರಾಮ ಕಮನೀಯ ನಾಮ ರಘುವೀರ ರಣಧೀರ ಕೋದಂಡ ರಾಮ. ಕಲ್ಯಾಣ ರಾಮ ಕಮನೀಯ ನಾಮ ರಘುವೀರ ರಣಧೀರ ಕೋದಂಡ ರಾಮ. ಶ್ರೀರಾಮ ರಾಮ ಜಯ ರಾಮ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ರಾಮ ಜಯ ರಾಮ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ರಾಮ ಜಯ ರಾಮ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ.
ಶೂರ್ಪನಖಿ ವನದಲ್ಲಿ ಸಂಚರಿಸುತ್ತಾ ಬಂದಾಗ ಕಂಡದ್ದು ರಾಮ ಲಕ್ಷ್ಮಣರನ್ನ. ಪ್ರೀತಿ ಹುಟ್ಟುವುದೇ ತಪ್ಪೇ? ಪ್ರೀತಿಯನ್ನು ಪ್ರಣಯವನ್ನು ತಿಳಿಸುವುದು ಘೋರ ಪಾಪವೇ? ರಾಜ ಬಹುವಲ್ಲಭ ಎಂದಿಲ್ಲವೇನು? ಈ ಅಣ್ಣ ತಮ್ಮಂದಿರಿಗೆ ಪ್ರೀತಿಯೇ ಉದಯಿಸದಿದ್ದರೆ ಏನಾಯಿತು? ಬೇಡ ಎನ್ನಬಹುದಿತ್ತಲ್ಲ. ಅದ ಬಿಟ್ಟು ಈ ನಡತೆ, ಛೇ, ತೆಗೆ ತೆಗೆ.
ಕಣ್ಣು ಬಿಟ್ಟು ಕಾಣು ಆ ಶೂರ್ಪನಖಿಯನು, ನಿನಗೇ ತಿಳಿಯುವುದು. ಶೂರ್ಪನಖಿ, ಶೂರ್ಪನಖಿ.
ಶೂರ್ಪನಖಿ, ಶೂರ್ಪನಖಿ.
ಶೂರ್ಪನಖ, ಶೂರ್ಪನಖ. ವಾಸನೆ, ಮನುಷ್ಯರ ವಾಸನೆ, ಆ ಮನುಷ್ಯರ ವಾಸನೆ ಸಿಕ್ಕಿದರೆ ರುಂಡ ಮುರಿದು ಘಟಘಟನೆ ರಕ್ತ ಕುಡಿದು, ಆ ಹೀಗೆ ತಿಂದು ಹೀಗೆ ತಿಂದು, ಆ ಆ ಆ ಆ. ಶೂರ್ಪನಖ, ನಾನು ಆ ಶೂರ್ಪನಖ.
ಪಾದಗಳು, ಮನುಷ್ಯರ ಪಾದಗಳು, ಎಷ್ಟು ಚಂದದ ಪಾದಗಳು. ಒಂದು ಪಾದದಲ್ಲಿ ಶಂಖ, ಇನ್ನೊಂದರಲ್ಲಿ ಚಕ್ರ, ಗದೆ, ಪದ್ಮ. ಅಯ್ಯೋ ಅಯ್ಯೋ ಅಯ್ಯೋ, ಈ ಪಾದಗಳೇ ಇಷ್ಟು ಚೆನ್ನಾಗಿದ್ದಾವೆ ಅಂದ್ರೆ ಆ ಮಾನವ ಅದೆಷ್ಟು ಚೆನ್ನಾಗಿದ್ದಾನೆ. ನನಗೆ ಈಗ ಒಂದು ಆಸೆ ಆಗ್ತಾ ಉಂಟು, ಈ ಪಾದಗಳನ್ನು ಹೊಂದಿದವನನ್ನ ಗಂಡ ಮಾಡಿಕೊಳ್ಳಬೇಕು ಎಂದು. ಆದರೆ ಈ ನನ್ನ ಉಗುರುಗಳು, ಈ ನನ್ನ ಗೊಗ್ಗರ ಧ್ವನಿ, ಈ ನನ್ನ ರೂಪ ಇಲ್ಲ. ಇಚ್ಛೆ ಬಂದ ರೂಪವನ್ನು ಧರಿಸಬಲ್ಲವಳು ನಾನು, ಈ ಶೂರ್ಪನಖಿ. ಹ, ಕೋಗಿಲೆಯ ಕಂಠವನ್ನು ಮುರಿದು ಘಟ ಘಟನೆ ರಕ್ತವನ್ನು ಕುಡಿದು ಕೂ ಎಂದು ಕೂಗಿ ಆ ಮಾನವನನ್ನು ಹೋಲಿಸಿಕೊಳ್ಳಬಲ್ಲವಳು ನಾನು. ಇಗೋ ಬಂದೆ, ಇಗೋ ಬಂದೆ, ಈ ಶೂರ್ಪನಖಿ ಇಗೋ ಬಂದೆ. ಶೂರ್ಪನಖ, ಶೂರ್ಪನಖ.
ಛೀ! ನಿಲ್ಲಿಸಿ! ನಾನು ಆ ಶೂರ್ಪನಖಿ ಅಲ್ಲ, ಈ ಶೂರ್ಪನಖಿ. ಹೀಗೆ ನೋಡಿ, ಹೀಗೆ ನೋಡಿ, ಸುತ್ತ ನೋಡಿ, ಸ್ವಲ್ಪ ಚಂದ ಬಾರಿಸಿ.
ತುಂಗ ತ ತುಂಗ ತೈ ತ ತ ತುಂಗ ತೈ ತ ತ ತುಂಗ ತೈ ದಿಗಿ ತೈ ದಿಗಿ ತೈ ಟಕ ತುಂಗ ದ ತುಂಗ ತ ತ ತುಂಗ
ರಾಮ ರಾಮ, ಹೇ ರಾಮ! ಅದೇನೋ ಹೇಳ್ತಾರಲ್ಲ, ಏನದು?
ಮಮ ನಾಮ ಶೂರ್ಪನಖ.
ಸ್ವಲ್ಪ ತುಂಡ ಮಾಡಿ.
ಮಮ
ಮಮ
ನಾಮ
ನಾಮ
ಶೂರ್ಪನಖ.
ಶೂ ಶೂರ್ಪನಖ. ರಾಮ, ನನಗೆ ನಿನ್ನ ಗಂಡ ಮಾಡಿಕೊಳ್ಳಬೇಕು ಎಂಬ ಆಸೆಯಾಗಿದೆ. ಇಲ್ಲವಂತೆ, ಏಕಪತ್ನಿ ವ್ರತಸ್ಥನಂತೆ ಸೀತಮ್ಮ. ಏನು, ತಮ್ಮನಿದ್ದಾನ? ಲಕ್ಷ್ಮಣನ? ಹೊತ್ತು ಪಟ್ಟು ಚೆನ್ನಾಗಿದ್ದಾನ? ಅಯ್ಯೋ ಅಯ್ಯೋ ಅಯ್ಯೋ! ಈ ರಾಮನಿಗೆ ಈ ಸೀತಮ್ಮನೇ ಸರಿ. ನನಗೆ ಲಕ್ಷ್ಮಣನಿದ್ದಾನಲ್ಲ. ಲಕ್ಷ್ಮಣ, ಓ ಲಕ್ಷ್ಮಣ, ಲಕ್ಷ್ಮಣ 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 ಲಕ್ಷ್ಮಣ. ನನಗೆ ನನಗೆ ಲೆಕ್ಕ ಬರುವುದಿಲ್ಲ ಅಂದ್ರೆ ಆ ರಾಮನಿಗೆ ಇನ್ನೂ ಲೆಕ್ಕ ಬರುವುದಿಲ್ಲ. ಅವನು ಹತ್ತು ಪಟ್ಟು ಚೆನ್ನಾಗಿದ್ದಾನೆ ಅಂದ, ಇವ ನೋಡಿದ್ರೆ ನೂರು ಪಟ್ಟು ಚೆನ್ನಾಗಿದ್ದಾನೆ. ಆದರೆ ಇವನನ್ನ ಹೇಗೆ ಕರೆಯುವುದು?
ಮಮ ನಾಮ ಶೂರ್.
ನೀವು ಸುಮ್ಮನಿರಿ. ಓಯ್ ಓಯ್,
ಓಯ್
ಇವನಿಗೆಂತ ಕಿವಿ ಕೇಳುವುದಿಲ್ಲವಾ? ಲಕ್ಷ್ಮಣ, ಲಕ್ಷ್ಮಣ,
ಲಕ್ಷ್ಮಣ!
ಅಯ್ಯೋ ಅಣ್ಣ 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 ಅಣ್ಣ.
ರಾಮ ಬಯಸಿದವನಲ್ಲ ಬೇರೆ ಪೆಣ್ಣ, ಲಕ್ಷ್ಮಣನಂತೂ ಕಣ್ಣೆತ್ತಿಯೂ ನೋಡಿದವನಲ್ಲ. ಏಕಪತ್ನಿ ವ್ರತಸ್ಥರಿಗೆ ಕಾಮವೆಲ್ಲಿಯದು, ಮೋಹವೆಲ್ಲಿಯದು? ಪತ್ನಿ ಇದ್ದಾತನ ಪ್ರೇಮಕ್ಕೆಳೆವುದೇ ತಪ್ಪು, ಕಾಮಕ್ಕೆಳೆಸುವುದು ಮಹಾಪರಾಧ. ಕಾಮದಿ ಮನೆಯ ಮುರಿವುದು, ಮತ್ತೊಂದು ಹೆಣ್ಣ ಬದುಕಲಿ ಬಿರುಗಾಳಿ ಎಬ್ಬಿಸುವುದು ವಿಹಿತವಲ್ಲ. ಧರ್ಮ ಮೊದಲಲ್ಲ. ರಾಮನಾಳ್ವಿಕೆಯಲ್ಲಿ ಕಾಮುಕರಿಗೆ ಅವರು ಹೆಣ್ಣಿರಲಿ ಗಂಡಿರಲಿ ದಂಡನೆಯೇ ಗತಿ. ಪ್ರೇಮನಿಷ್ಠೆ ಪುರುಷರಿಗೆಂತೋ ಸ್ತ್ರೀಗೂ ಇದೆ ಅಲ್ಲವೇ? ಲಜ್ಜೆಯ, ಮರ್ಯಾದೆಯ, ಸಜ್ಜನಿಕೆಯ ಪ್ರೀತಿ ಮಾತ್ರವೇ ಸಲ್ವುದು. ರಸಿಕತೆ ಕಲೆಗಿದ್ದರೆ ಸಾಕೇ ಸಖಿ, ಕಾಮಕ್ಕಲ್ಲ. ಅದರ ಪಾಠವೇ ಶೂರ್ಪನಖಿಯ ಗತಿ.
ಶುದ್ಧ ಬ್ರಹ್ಮ ಪರಾತ್ಪರ ರಾಮ್, ಕಾಲಾತ್ಮಕ ಪರಮೇಶ್ವರ ರಾಮ್. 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 ರಾಮ ರಾಮ ಜಯ ರಾಜ ರಾಮ್, ರಾಮ ರಾಮ ಜಯ ಸೀತಾರಾಮ್. ರಾಮ ರಾಮ ಜಯ ರಾಜ ರಾಮ್, ರಾಮ ರಾಮ ಜಯ ಸೀತಾರಾಮ್. ಸಗ ಮ ಪ ಮ ಪ ಮ ಗ ಮ ಪ ನಿ ಪ ನಿ ಪ ಮ ಪ ನಿ ಸ ಗ ಸ ಗ ಸ ನಿ ನಿ ಸ ಗ ಸ ಗ ಸ ನಿ ಸ ಗ ಮ ಪ ಮ ಪ ಮ ಗ ಮ ಪ ನಿ ಪ ನಿ ಪ ಮ ಪ ನಿ ಸ ಗ ಸ ಗ ಸ ನಿ ನಿ ಸ ಗ ಸ ಗ ಸ ನಿ ಸ ಗ ನಿ ಸ ಪ ನಿ ಮ ಪ ಗ ಮ ಸ ಗ ನಿ ಸ ಗ ಮ ನಿ ಸ ಗ ಮ ಪ ಸ ಗ ಮ ಪ ನಿ ಗ ಮ ಪ ನಿ ಸ ನಿ ಸ ಗ ಮ ಪ ಸ ಗ ಮ ಪ ನಿ ಗ ಮ ಪ ನಿ ಸ ನಿ ಸ ಗ ಮ ಪ ಸ ಗ ಮ ಪ ನಿ ಗ ಮ ಪ ನಿ ಸ. ಕಲ್ಯಾಣ ರಾಮ ಕಮನೀಯ ನಾಮ, ರಘುವೀರ ರಣಧೀರ ಕೋದಂಡ ರಾಮ ಕಲ್ಯಾಣ ರಾಮ ಕಮನೀಯ ನಾಮ ರಘುವೀರ ರಣಧೀರ ಕೋದಂಡ ರಾಮ. ಶ್ರೀರಾಮ ರಾಮ ಜಯ ರಾಮ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ರಾಮ ಜಯ ರಾಮ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ರಾಮ ಜಯ ರಾಮ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಜಯ ಜಯ ರಾಮ ಜಯ ಜಯ ರಾಮ.